ರೆಡ್ಡಿ ಹೇಳಿಕೆ ಕೊಟ್ಟಿರೋದು. ಶಾಲಾ ಕೊಠಡಿ ಉದ್ಘಾಟನೆ ವೇಳೆ rayareddy statement ಕೊಟ್ಟಿದ್ದಾರೆ. ಕೊಪ್ಪಳ ಜಿಲ್ಲೆ kukanoor taluk ರಾವಣಕಿಯ ಶಾಲೆಯಲ್ಲಿ ಈ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಮಹಿಳೆಯರಿಗೆ ಗೃಹಲಕ್ಷ್ಮಿ ಕೊಡ್ತೀರಿ, ನಮಗ್ ರಸ್ತೆ ಕೊಡಿ ಅಂತ ಜನ ಕೇಳಿದ್ರು. ಡಾಂಬರ್ ರಸ್ತೆ, ಶಾಲೆ ಎಲ್ಲವೂ ಆಗ್ಬೇಕು, ಅದಕ್ಕೆ ನೀವು ಇಂಥ ಕೆಲಸ ಬೇಡ ಅಂತ ಫಿಕ್ಸ್ ಆಗ್ಬೇಕು, ಇದನ್ನೆಲ್ಲ ಬಂದ್ ಮಾಡ್ಬಿಡ್ರಿ ಅಂತ ಹೇಳಿ ಬರೀ ಹಳ್ಳಿ ರಸ್ತೆ ಮಾಡಿ ಅಂದ್ರೆ ಮಾಡ್ತೇವೆ ಅಂತ ರಾಯರೆಡ್ಡಿ ಹೇಳಿದ್ದಾರೆ.
ಭಾಳ ಅದಾವ, ಭಾಳ ಕಷ್ಟ ಮಾಡಿಕೊಡ್ತೇವೆ. ಆ ರೊಕ್ಕದಾಗ ಇದನ್ನು ಮಾಡಿಕೊಟ್ಬಿಡ್ತೇವೆ. ಸರಿ ಮಾಡೋಣ, ಅಕ್ಕಿ ಬೇಡ ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೇವೆ. ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ಮ ಜನ ಬೇಡ ಅಂತಾರ್ರಿ ಅಂತೇಳಿ ಹೇಳ, ನಿಂದ ಹೆಸರು ಹಾಕಿಬಿಡ್ತೇನೆ ಅಲ್ಲಿ.
ನಾವು ಬ್ಯಾಡ ಅನ್ನಂಗಿಲ್ಲ ರೀ ಸರ್, ಬ್ಯಾಡ ಅನ್ನಂಗಿಲ್ಲ. ನಾವು ದಾರಿ ಮಾಡಿಕೊಡಂತ ಹೇಳ್ತೀವಿ ರೀ. ಅವ್ರಿಗೆ ಪಗಾರ ಮಾಡಿರಿ, ನಾವು ಹೊಲಕ್ಕೆ ಹೋಗಕ್ಕೆ ಸ್ವಲ್ಪ ದಾರಿ ಮಾಡಿಕೊಡ್ರಿ ನಮ್ಗೆ ಇಷ್ಟ ಮಾತು.
ಮಾಡೋಣ, ಮುಂದಿನ ನಿರ್ಮಾಣ ಮಾಡಿಕೊಡ್ತೇನೆ.
ಅವ್ರು ಹೇಳ್ತ ನೋಡ್ರಿ.
ಸ್ವಲ್ಪ ಅರ್ಜ ತಡಿ, ಇನ್ನೂ ಮೂರು ವರ್ಷ ಐತೆ ಹಳ್ಳಿ ಹೋ ರಸ್ತೆ ಮಾಡ್ಸೋಣ. ಇವು ಏನಾಗಿದೆ, ಈ ರೋಡ್ ಡಾಂಬರ್ ಮಾಡಬೇಕು, ಅದು ಮಾಡ್ಬೇಕು, ಸ್ವಲ್ಪ ಕಷ್ಟ. ಗ್ರಾಮೀಣ ರಸ್ತೆಗಳು ಭಾಳ ಅದಾವ, ಭಾಳ ಕಷ್ಟ, ಮಾಡಿಕೊಡ್ತೇನೆ. ಯಾಕಂದ್ರೆ ಎಲ್ಲ ಮಾಡಿಬಿಟ್ಟಿವಿ. ಇಲ್ಲಿ ತಿಳ್ಕೊಳ್ಳಿ, ನಿಮ್ಗೆಲ್ಲ ಗೊತ್ತಾಗಬೇಕು. ಒಂದು ಲಕ್ಷ ಎರಡು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಜನರಿಗೆ ಪ್ರತಿ ವರ್ಷ. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಹೆಣ್ಮಕ್ಳಿಗೆ ಎರಡು ಸಾವಿರ ಯಜಮಾನ. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಇಂಟು ಟೂ ಥೌಸಂಡ್, ಎರಡೂವರೆ ಸಾವಿರ ಕೋಟಿ ಪ್ರತಿ ವರ್ಷ. ಮೂವತ್ತು ಸಾವಿರ ಕೋಟಿ ಇಲ್ಲೇ ಹೋತು ಬರೀ ಹೆಣ್ಮಕ್ಳು. ಅದಕ್ಕೆ ಒಂದೇ ವರ್ಷ ಡಾಂಬರ್ ರೋಡ್ ಆಗ್ಬೇಕು, ಶಾಲೆ ಆಗ್ಬೇಕು, ಅದಕ್ಕೊಮ್ಮೆ ಹಳ್ಳಿ ಆಗೋದಿಲ್ಲ. ಅದಕ್ಕೆ ನೀವೇನು ಮಾಡಬೇಕು, ಫಿಕ್ಸ್ ಮಾಡಿಬಿಡ್ಬೇಕು. ಸರ್ ನಮಗೆ ಇಂಥವು ಕೆಲಸ ಬೇಡ, ನೀವೆಲ್ಲ ಇದನ್ನ ಬಂದ್ ಮಾಡಿಬಿಡ್ರಿ, ಇವನ್ನ ಬರೀ ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಹಳ್ಳಿ ರಸ್ತೆ ಮಾಡ್ತೀವಿ. ಇಲ್ರಿ ನಮಗೆ ಬರೀ ಗುಡಿ ಕಟ್ಬೇಕು, ನೀವು ಏನೂ ಬೇಡ ಅಂದ್ರೆ ಬರೀ ಗುಡಿನ ಕಟ್ತೀವಿ. ಯಾಕಂದ್ರೆ ನಮ್ಮಿರುವಂಥ ಹಣದಲ್ಲಿ ಸ್ವಲ್ಪ ನೋಡಿ ಮಾಡ್ತೇವೆ, ಮಾಡಿಸ್ಕೊಡ್ತೇನೆ. ಹಳ್ಳಿ ರಸ್ತೆ ಮುಂದಿನ ವರ್ಷದಿಂದ ಚಾಲೂ ಮಾಡ್ತೇನೆ. ಸ್ವಲ್ಪ ನಿಮ್ಮ ಸಜೆಷನನ್ನು ಮಹತ್ವ ಕೊಡ್ತೇನೆ. ನೆಕ್ಸ್ಟ್ ಇಯರಿಂದ ಕೆಲವು ತ ಅಲ್ಲಲ್ಲಿ ಅಲ್ಲಲ್ಲಿ ರೋಡನ್ನು ಸ್ಟಾರ್ಟ್ ಮಾಡ್ತೇನೆ. ಸಿಮೆಂಟ್ ರೋಡ್ ಮಾಡಂತೀನಿ. ಮತ್ತು ಸಿಮೆಂಟ್ ರೋಡ್ ಬೇಡ ಅಂದಿದ್ರೆ ನಾನು ಈ ಹಳ್ಳಿ ರಸ್ತೆ ತಗೊಂಬಿಡ್ತಿದ್ದೆ. ಈಗ ಎಲ್ಲನೂ ಒಂದೇ ವರ್ಷ ಮಾಡ್ಲಿಕ್ಕೆ ಕಷ್ಟ ಅನ್ನೋದಕ್ಕೆ ಇಷ್ಟು ಉದಾಹರಣೆ ಕೊಡ್ಬೇಕಾದ್ ನಾನು. ಅದಕ್ಕೆ ಆ ರೊಕ್ಕದಾಗ ಇದನ್ನು ಮಾಡಿಕೊಟ್ಬಿಡ್ತೇವೆ. ಸರಿ ಮಾಡೋಣ, ಅಕ್ಕಿ ಬೇಡ ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೇವೆ. ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ಮ ಜನ ಬೇಡ ಅಂತಾರ್ರಿ ಅಂತೇಳಿ ಹೇಳ, ನಿಂದ ಹೆಸರು ಹಾಕಿಬಿಡ್ತೇನೆ ಅಲ್ಲಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಸಿಎಂ ಆರ್ಥಿಕ ಸಲಹೆಗಾರರು ಇದ್ದಕ್ಕಿದ್ದಂಗೆನೆ ನಿಮಗೆ ರಸ್ತೆ ಬೇಕು ಅಂತ ಹೇಳಿದ್ರೆ ಎಲ್ಲ ನಿಲ್ಲಿಸ್ಬಿಡ್ತೀವಿ ಅಂತ ಹೇಳ್ಬಿಟ್ರು. ಜನಗಳ ಕತೆಗೇನು, ಇವ್ರ ಮತ್ ಮಾತಿಗೆ ಯಾವ ಥರ ಚರ್ಚೆ ಶುರು ಆಗಿದೆ ಈಗ?
ಆ, ನೀತಿ ಏನಂತಂದ್ರೆ ಈಗ ರಾಜ್ಯ ಸರ್ಕಾರದ ವಿರುದ್ಧ ಅವರದ್ದೇ ಪಕ್ಷದ ಶಾಸಕರು ಬಹಳಷ್ಟು ಏನಂತಂದ್ರೆ ಅಸಮಾಧಾನ ಹೊರಹಾಕ್ತಿದಾರೆ. ಇಲ್ಲ ನಮ್ಮ ಕ್ಷೇತ್ರದಲ್ಲಿ ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳಿ ಅಸಮಾಧಾನ ಹೋಗ್ತಾ. ಅದರ ಬೆನ್ನಲ್ಲೇ ಸ್ವತಃ ಸಿಎಂ ನ ಆರ್ಥಿಕ ಸಲಹೆಗಾರ ಅಂತ basavaraj rayareddy ಅವರು ಈ ರೀತಿ ಕೆಲವೊಂದಿಷ್ಟು ಹೇಳಿಕೆ ಕೊಡುವ ಮೂಲಕ ಸರ್ಕಾರನ ಇಕ್ಕಟ್ಟಿಗೆ ಸೇರಿಸುವಂತ ಕೆಲಸ ಪರೋಕ್ಷವಾಗಿ ಮಾಡ್ತಾ ಇದಾರೆ ಅಂತ ಅನುಮಾನ ಕಾಡ್ತದೆ. ಯಾಕಂತಂದ್ರೆ ಏನು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಒಂದು ಸರ್ಕಾರಿ ಶಾಲೆ ಉದ್ಘಾಟನೆ ಇರುತ್ತೆ. ಇಂಥ ಸಂದರ್ಭದಲ್ಲಿ ಆ, ಕೆಲವೊಂದಿಷ್ಟು ಜನರು ಹೋಗಿ ಇಲ್ಲ ಆ, ಈ ಅವಧಿಯಲ್ಲಿ ಎರಡು ಎರಡೂವರೆ ವರ್ಷ ಆಯ್ತು, ಆದ್ರೂ ಸಹ ಏನಂದ್ರೆ ಸರ್ ಸರಿಯಾಗಿ ಕೆಲಸಗಳಾಗ್ತಾ ಇಲ್ಲ, ರಸ್ತೆ ಆಗ್ತಾ ಇಲ್ಲ, ಆ, ಈಗೇನಂತ ಸಮುದಾಯ ಭವನಕ್ಕೆ, ದೇವಸ್ಥಾನ ಸಮುದಾಯ ಭವನಕ್ಕೆ ಅನುದಾನ ಸಿಗ್ತಾ ಇಲ್ಲ ಅಂತ ಕೇಳ್ಕೊಂಡಾಗ, ನೋಡಪ್ಪ ಎಲ್ಲ ಗ್ಯಾರಂಟಿ ಯೋಜನೆಗಳಿಗೆ ಬಹಳಷ್ಟು ಹಣ ಖರ್ಚು ಮಾಡ್ತಾ ಇದೀವಿ, ನೀವು ಅಕ್ಕಿ ಬೇಡ ಮತ್ತೆ ಇನ್ನೊಂದು ಸ್ಕೀಮ್ ಬೇಡ ಅಂತಂದ್ರೆ ನೇರವಾಗಿ ಹೇಳ್ಬಿಡಿ, ನಾ ಖಂಡಿತಲೂ ಕೂಡ ನಿಮ್ಗೆ ರಸ್ತೆ ಮಾಡಿಸ್ಕೊಡ್ತೀನಿ, ಗುಡಿ ಗುಂಡಾರ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಪರೋಕ್ಷವಾಗಿ ಈ ರೀತಿ ಬಹಿರಂಗವಾಗಿ ಹೇಳೋ ಮೂಲಕ ಸರ್ಕಾರನ ಇಕ್ಕಟ್ಟಿಗೆ ಸ್ವತಃ ಏನಂದ್ರೆ ಸಿಎಂ ನ ಆರ್ಥಿಕ ಸಲಹೆಗಾರರಾದ basavaraj rayareddy ಅವರು ಸಿಲುಕಿದ್ರೆ ಸಿಲುಕಿ ಅಂದ್ರೆ ಸಿಲುಕಿಸಿದ್ದಾರೆ. ಇದರ ಜೊತೆಗೆ ಏನಂತಂದ್ರೆ ಸ್ವತಃ ಇದು ಬಿಜೆಪಿಗೆ ಆಹಾರವಾಗಿರುತ್ತದೆ. ಯಾಕಂದ್ರೆ ಆ ಈಗ ಸಿಎಂ ಅವರು ಹೇಳ್ತಾ ಇದಾರೆ, ಇಲ್ಲ ಯಾವುದೇ ರೀತಿಯಿಂದ ಗ್ಯಾರಂಟಿ ಯೋಜನೆ ಕೊಡ್ತಾ ಇದೀವಿ, ನಮಗೆ ಅನುದಾನ ಕೊಡ್ತಾ ಇಲ್ಲ. ಅದ್ರ ಜೊತೆಗೆ ಏನಂತಂದ್ರೆ ಎಲ್ಲಾ ಕ್ಷೇತ್ರಗಳು ಕೂಡ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳು ಕೂಡ ಅನುದಾನ ಬಿಡುಗಡೆ ಮಾಡುವಂತ ಕೆಲಸ ಮಾಡ್ತಿದ್ವಿ, ಸರ್ಕಾರದಲ್ಲಿ ಹಣದ ಕೊರತೆ ಇಲ್ಲ ಅಂತ ಹೇಳ್ತಾ ಇದಾರೆ. ಆದ್ರೆ ಅದರ ಬೆನ್ನಲ್ಲೇ ಸ್ವತಃ ಸಿಎಂ ನ ಆರ್ಥಿಕ ಸಲಹೆಗಾರ ಅಂತ basavaraj rayareddy ಅವರು ಇಲ್ಲ ಗ್ಯಾರಂಟಿ ಯೋಜನೆಗಳಿಂದಾಗಿ ಈ ರೀತಿ ಅನು ಏನಂದ್ರೆ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ, ನಿಮ್ಗೆ ಗ್ಯಾರಂಟಿ ಯೋಜನೆ ಬೇಡ ಅಂತ ಹೇಳ್ಬಿಡಿ, ಖಂಡಿತಲ್ಲೂ ಕೂಡ ನಾವು ರಸ್ತೆ ಮಾಡಿಸ್ಕೊಡ್ತೀವಿ ಮತ್ತು ಗುಡಿ ಗುಂಡರಿಗೆ ನಾವು ಅನುದಾನ ಕೊಡಿಸ್ತೀವಿ ಅಂತೇಳಿ ಹೇಳಿಕೆ ನೀಡುವುದು ನೀಡಿರುವುದು ಬಿಜೆಪಿಗೆ ಒಂದು ರೀತಿ ಒಂದು ಆಹಾರ ಸಿಕ್ಕಂಗಾಗಿದೆ. ಈ ಈಗಲಾದ್ರೂ ಯಾಕಂದ್ರೆ ಸ್ವತಃ ಏನಂತಂದ್ರೆ ಗ್ಯಾರಂಟಿ ಯೋಜನೆಯಿಂದ ಬಹಳಷ್ಟು ಅನುದಾನದ ಕುಂಠಿತ ಆಗ್ತಾ ಇದೆ, ಅನುದಾನ ಬರ್ತಾ ಇಲ್ಲ, ಅದ್ರ ಜೊತೆಗೆ ಏನಂತಂದ್ರೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತೇಳಿ ಏನು ಬಿಜೆಪಿ ಆರೋಪ ಮಾಡ್ತದೆ, ಆ ಆರೋಪಕ್ಕೆ ಸ್ವತಃ rayareddy ಅವರ ಹೇಳಿಕೆ ಪುಷ್ಟಿ ನೀಡಿರುತ್ತದೆ. ನೀತಿ.
ಓಕೆ, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಯಾಕಂದ್ರೆ ಎಲ್ಲ ಮಾಡಿಬಿಟ್ಟಿವಿ. ಇಲ್ಲಿ ತಿಳ್ಕೊಳ್ಳಿ, ನಿಮ್ಗೆಲ್ಲ ಗೊತ್ತಾಗಬೇಕು. ಒಂದು ಲಕ್ಷ ಎರಡು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಜನರಿಗೆ ಪ್ರತಿ ವರ್ಷ. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಹೆಣ್ಮಕ್ಳಿಗೆ ಎರಡು ಸಾವಿರ ಯಜಮಾನ, ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ.
ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರಸ್ತೆ ಬೇಕು ಅಂದ್ರೆ ಗ್ಯಾರಂಟಿ ಸ್ಕೀಮ್ ಬಂದ್, ಅಕ್ಕಿ ಇನ್ನೊಂದು ಬೇಡ ಅಂದ್ರೆ ರಸ್ತೆ ಮಾಡ್ತೀವಿ, ರಸ್ತೆ ಬೇಕು ಅಂದ್ರೆ ಸ್ಕೀಮ್ ನಿಲ್ಲಿಸೋಕೆ ಹೇಳ್ತೀನಿ. ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ rayareddy ಹೇಳಿಕೆ ಕೊಟ್ಟಿರೋದು. ಶಾಲಾ ಕೊಠಡಿ ಉದ್ಘಾಟನೆ ವೇಳೆ rayareddy statement ಕೊಟ್ಟಿದ್ದಾರೆ. ಕೊಪ್ಪಳ ಜಿಲ್ಲೆ kukanoor taluk ರಾವಣಕಿಯ ಶಾಲೆಯಲ್ಲಿ ಈ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಮಹಿಳೆಯರಿಗೆ ಗೃಹಲಕ್ಷ್ಮಿ ಕೊಡ್ತೀರಿ, ನಮಗ್ ರಸ್ತೆ ಕೊಡಿ ಅಂತ ಜನ ಕೇಳಿದ್ರು. ಡಾಂಬರ್ ರಸ್ತೆ, ಶಾಲೆ ಎಲ್ಲವೂ ಆಗ್ಬೇಕು, ಅದಕ್ಕೆ ನೀವು ಇಂಥ ಕೆಲಸ ಬೇಡ ಅಂತ ಫಿಕ್ಸ್ ಆಗ್ಬೇಕು, ಇದನ್ನೆಲ್ಲ ಬಂದ್ ಮಾಡ್ಬಿಡ್ರಿ ಅಂತ ಹೇಳಿ ಬರೀ ಹಳ್ಳಿ ರಸ್ತೆ ಮಾಡಿ ಅಂದ್ರೆ ಮಾಡ್ತೇವೆ ಅಂತ rayareddy ಹೇಳಿದ್ದಾರೆ.
ಭಾಳ ಅದಾವ, ಭಾಳ ಕಷ್ಟ, ಮಾಡಿಕೊಡ್ತೇವೆ. ಆ ರೊಕ್ಕದಾಗ ಇದನ್ನು ಮಾಡಿಕೊಟ್ಬಿಡ್ತೇವೆ. ಸರಿ ಮಾಡೋಣ, ಅಕ್ಕಿ ಬೇಡ ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೇನೆ. ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ಮ ಜನ ಬೇಡ ಅಂತಾರ್ರಿ ಅಂತೇಳಿ ಹೇಳ, ನಿಂದ ಹೆಸರು ಹಾಕಿಬಿಡ್ತೇನೆ ಅಲ್ಲಿ.
ದಾರಿ ಮಾಡ್ಕೊಡ ಅಂತ ಹೇಳ್ತೀವ್ರಿ. ಅವ್ರಿಗೆ ಪಗಾರ ಮಾಡಿರಿ, ನಾವು ಹೊಲಕ್ಕೆ ಹೋಗಕ್ಕೆ ಸ್ವಲ್ಪ ದಾರಿ ಮಾಡ್ಕೊಡ್ರಿ ನಮ್ಗೆ. ಇಷ್ಟ ಮಾತು ನಾವು ಬೇಡಿಕೆ.
ಮಾಡೋಣ, ಮುಂದಿನ ನಿರ್ಮಾಣ ಮಾಡಿಕೊಡ್ತೇನೆ.
ಅವ್ರು ಹೇಳ್ತ ನೋಡ್ರಿ.
ಸ್ವಲ್ಪ ಅರ್ಜ ತಡಿ, ಇನ್ನೂ ಮೂರು ವರ್ಷ ಐತಿ ಹಳ್ಳಿ ಹೋ ರಸ್ತೆ ಮಾಡ್ಸೋಣ. ಇವು ಏನಾಗಿದೆ, ಈ ರೋಡ್ ಡಾಂಬರ್ ಮಾಡಬೇಕು, ಅದು ಮಾಡ್ಬೇಕು, ಸ್ವಲ್ಪ ಕಷ್ಟ. ಗ್ರಾಮೀಣ ರಸ್ತೆಗಳು ಭಾಳ ಅದಾವ, ಭಾಳ ಕಷ್ಟ, ಮಾಡಿಕೊಡ್ತೇನೆ. ಯಾಕಂದ್ರೆ ಎಲ್ಲ ಮಾಡಿಬಿಟ್ಟಿವಿ. ಇಲ್ಲಿ ತಿಳ್ಕೊಳ್ಳಿ, ನಿಮ್ಗೆಲ್ಲ ಗೊತ್ತಾಗಬೇಕು. ಒಂದು ಲಕ್ಷ ಎರಡು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಜನರಿಗೆ ಪ್ರತಿ ವರ್ಷ. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಹೆಣ್ಮಕ್ಳಿಗೆ ಎರಡು ಸಾವಿರ ಯಜಮಾನ. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಇಂಟು ಟೂ ಥೌಸಂಡ್, ಎರಡೂವರೆ ಸಾವಿರ ಕೋಟಿ ಪ್ರತಿ ವರ್ಷ. ಮೂವತ್ತು ಸಾವಿರ ಕೋಟಿ ಇಲ್ಲೇ ಹೋತು ಬರೀ ಹೆಣ್ಮಕ್ಳು. ಅದಕ್ಕೆ ಒಂದೇ ವರ್ಷ ಡಾಂಬರ್ ರೋಡ್ ಆಗ್ಬೇಕು, ಶಾಲೆ ಆಗ್ಬೇಕು, ಅದಕ್ಕೊಮ್ಮೆ ಹಳ್ಳಿ ಆಗೋದಿಲ್ಲ. ಅದಕ್ಕೆ ನೀವೇನು ಮಾಡಬೇಕು, ಫಿಕ್ಸ್ ಮಾಡಿಬಿಡ್ಬೇಕು. ಸರ್ ನಮಗೆ ಇಂಥವು ಕೆಲಸ ಬೇಡ, ನೀವೆಲ್ಲ ಇದನ್ನ ಬಂದ್ ಮಾಡಿಬಿಡ್ರಿ ಇವನ್ನ, ಬರೀ ಹಳ್ಳಿ ರಸ್ತೆ ಮಾಡ್ರಂದ್ರೆ ಹಳ್ಳಿ ರಸ್ತೆ ಮಾಡ್ತೀವಿ. ಇಲ್ರಿ ನಮ್ಗೆ ಬರೀ ಗುಡಿ ಕಟ್ಬೇಕು, ನೀವು ಏನೂ ಬೇಡ ಅಂದ್ರೆ ಬರೀ ಗುಡಿನ ಕಟ್ತೀವಿ. ಯಾಕಂದ್ರೆ ನಮ್ಮಿರುವಂಥ ಹಣದಲ್ಲಿ ಸ್ವಲ್ಪ ನೋಡಿ ಮಾಡ್ತೇವೆ, ಮಾಡಿಸ್ಕೊಡ್ತೇನೆ. ಹಳ್ಳಿ ರಸ್ತೆ ಮುಂದಿನ ವರ್ಷದಿಂದ ಚಾಲೂ ಮಾಡ್ತೇನೆ. ಸ್ವಲ್ಪ ನಿಮ್ಮ ಸಜೆಷನನ್ನು ಮಹತ್ವ ಕೊಡ್ತೇನೆ. ನೆಕ್ಸ್ಟ್ ಇಯರಿಂದ ಕೆಲವು ತ ಅಲ್ಲಲ್ಲಿ ಅಲ್ಲಲ್ಲಿ ರೋಡನ್ನು ಸ್ಟಾರ್ಟ್ ಮಾಡ್ತೇನೆ. ಸಿಮೆಂಟ್ ರೋಡ್ ಮಾಡಂತೀನಿ. ಮತ್ತು ಸಿಮೆಂಟ್ ರೋಡ್ ಬೇಡ ಅಂದಿದ್ರೆ ನಾನು ಈ ಹಳ್ಳಿ ರಸ್ತೆ ತಗೊಂಬಿಡ್ತಿದ್ದೆ. ಈಗ ಎಲ್ಲನೂ ಒಂದೇ ವರ್ಷ ಮಾಡ್ಲಿಕ್ಕೆ ಕಷ್ಟ ಅನ್ನೋದಕ್ಕೆ ಇಷ್ಟು ಉದಾಹರಣೆ ಕೊಡಬೇಕಾದ್ ನಾನು. ಅದಕ್ಕೆ ಆ ರೊಕ್ಕದಾಗ ಇದನ್ನು ಮಾಡಿಕೊಟ್ಬಿಡ್ತೇವೆ. ಸರಿ ಮಾಡೋಣ, ಅಕ್ಕಿ ಬೇಡ ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೇನೆ. ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ಮ ಜನ ಬೇಡ ಅಂತಾರ್ರಿ ಅಂತೇಳಿ ಹೇಳ, ನಿಂದ ಹೆಸರು ಹಾಕಿಬಿಡ್ತೇನೆ ಅಲ್ಲಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಸಿಎಂ ಆರ್ಥಿಕ ಸಲಹೆಗಾರರು ಇದ್ದಕ್ಕಿದ್ದಂಗೆನೆ ನಿಮಗೆ ರಸ್ತೆ ಬೇಕು ಅಂತ ಹೇಳಿದ್ರೆ ಎಲ್ಲ ನಿಲ್ಲಿಸ್ಬಿಡ್ತೀವಿ ಅಂತ ಹೇಳ್ಬಿಟ್ರು. ಜನಗಳ ಕತೆಗೇನು, ಇವ್ರ ಮತ್ ಮಾತಿಗೆ ಯಾವ ಥರ ಚರ್ಚೆ ಶುರು ಆಗಿದೆ ಈಗ?
ನೀತಿ ಏನಂತಂದ್ರೆ ಈಗ ರಾಜ್ಯ ಸರ್ಕಾರದ ವಿರುದ್ಧ ಅವರದ್ದೇ ಪಕ್ಷದ ಶಾಸಕರು ಬಹಳಷ್ಟು ಏನಂತಂದ್ರೆ ಅಸಮಾಧಾನ ಹೊರಹಾಕ್ತಿದಾರೆ. ಇಲ್ಲ ನಮ್ಮ ಕ್ಷೇತ್ರದಲ್ಲಿ ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳಿ ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಅದರ ಬೆನ್ನಲ್ಲೇ ಸ್ವತಃ ಸಿಎಂ ನ ಆರ್ಥಿಕ ಸಲಹೆಗಾರ ಅಂತ basavaraj rayareddy ಅವರು ಈ ರೀತಿ ಕೆಲವೊಂದಿಷ್ಟು ಹೇಳಿಕೆ ಕೊಡುವ ಮೂಲಕ ಸರ್ಕಾರನ ಇಕ್ಕಟ್ಟಿಗೆ ಸೇರಿಸುವಂತ ಕೆಲಸ ಪರೋಕ್ಷವಾಗಿ ಮಾಡ್ತಾ ಇದಾರೆ ಅಂತ ಅನುಮಾನ ಕಾಡ್ತದೆ. ಯಾಕಂತಂದ್ರೆ ಏನು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಒಂದು ಸರ್ಕಾರಿ ಶಾಲೆ ಉದ್ಘಾಟನೆ ಇರುತ್ತೆ. ಇಂಥ ಸಂದರ್ಭದಲ್ಲಿ ಆ, ಕೆಲವೊಂದಿಷ್ಟು ಜನರು ಹೋಗಿ ಇಲ್ಲ ಈ ಅವಧಿಯಲ್ಲಿ ಎರಡು ಎರಡೂವರೆ ವರ್ಷ ಆಯ್ತು, ಆದ್ರೂ ಸಹ ಏನಂದ್ರೆ ಸರ್ ಸರಿಯಾಗಿ ಕೆಲಸಗಳಾಗ್ತಾ ಇಲ್ಲ, ರಸ್ತೆ ಆಗ್ತಾ ಇಲ್ಲ, ಈಗೇನಂತ ಸಮುದಾಯ ಭವನಕ್ಕೆ, ದೇವಸ್ಥಾನ ಸಮುದಾಯ ಭವನಕ್ಕೆ ಅನುದಾನ ಸಿಗ್ತಾ ಇಲ್ಲ ಅಂತ ಕೇಳ್ಕೊಂಡಾಗ, ನೋಡಪ್ಪ ಈಗೆಲ್ಲ ಗ್ಯಾರಂಟಿ ಯೋಜನೆಗಳಿಗೆ ಬಹಳಷ್ಟು ಹಣ ಖರ್ಚು ಮಾಡ್ತಾ ಇದೀವಿ, ನೀವು ಅಕ್ಕಿ ಬೇಡ ಮತ್ತೆ ಇನ್ನೊಂದು ಸ್ಕೀಮ್ ಬೇಡ ಅಂತಂದ್ರೆ ನೇರವಾಗಿ ಹೇಳ್ಬಿಡಿ, ನಾ ಖಂಡಿತಲೂ ಕೂಡ ನಿಮ್ಗೆ ರಸ್ತೆ ಮಾಡಿಸ್ಕೊಡ್ತೀನಿ, ಗುಡಿ ಗುಂಡಾರ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಪರೋಕ್ಷವಾಗಿ ಈ ರೀತಿ ಬಹಿರಂಗವಾಗಿ ಹೇಳೋ ಮೂಲಕ ಸರ್ಕಾರನ ಇಕ್ಕಟ್ಟಿಗೆ ಸ್ವತಃ ಏನಂದ್ರೆ ಸಿಎಂ ನ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಅವರು ಸಿಲುಕಿದ್ರೆ ಸಿಲುಕಿ ಅಂದ್ರೆ ಸಿಲುಕಿಸಿದ್ದಾರೆ. ಇದರ ಜೊತೆಗೆ ಏನಂತಂದ್ರೆ ಸ್ವತಃ ಇದು ಬಿಜೆಪಿಗೆ ಆಹಾರವಾಗಿರುತ್ತದೆ. ಯಾಕಂದ್ರೆ ಆ ಈಗ ಸಿಎಂ ಅವರು ಹೇಳ್ತಾ ಇದಾರೆ, ಇಲ್ಲ ಯಾವುದೇ ರೀತಿಯಿಂದ ಗ್ಯಾರಂಟಿ ಯೋಜನೆ ಕೊಡ್ತಾ ಇದೀವಿ, ನಮಗೆ ಅನುದಾನ ಕೊಡ್ತಾ ಇಲ್ಲ. ಜೊತೆಗೆ ಏನಂತಂದ್ರೆ ಎಲ್ಲಾ ಕ್ಷೇತ್ರಗಳು ಕೂಡ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳು ಕೂಡ ಅನುದಾನ ಬಿಡುಗಡೆ ಮಾಡುವಂತ ಕೆಲಸ ಮಾಡ್ತಿದ್ವಿ, ಸರ್ಕಾರದಲ್ಲಿ ಹಣದ ಕೊರತೆ ಇಲ್ಲ ಅಂತ ಹೇಳ್ತಾ ಇದಾರೆ. ಆದ್ರೆ ಅದರ ಬೆನ್ನಲ್ಲೇ ಸ್ವತಃ ಸಿಎಂ ನ ಆರ್ಥಿಕ ಸಲಹೆಗಾರ ಅಂತ ಬಸವರಾಜ ರಾಯರೆಡ್ಡಿ ಅವರು ಇಲ್ಲ ಗ್ಯಾರಂಟಿ ಯೋಜನೆಗಳಿಂದಾಗಿ ಈ ರೀತಿ ಅನು ಏನಂದ್ರೆ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ, ನಿಮ್ಗೆ ಗ್ಯಾರಂಟಿ ಯೋಜನೆ ಬೇಡ ಅಂತ ಹೇಳ್ಬಿಡಿ, ಖಂಡಿತಲ್ಲೂ ಕೂಡ ನಾವು ರಸ್ತೆ ಮಾಡಿಸ್ಕೊಡ್ತೀವಿ ಮತ್ತು ಗುಡಿ ಗುಂಡರಿಗೆ ನಾವು ಅನುದಾನ ಕೊಡಿಸ್ತೀವಿ ಅಂತೇಳಿ ಹೇಳಿಕೆ ನೀಡುವುದು ನೀಡಿರುವುದು ಬಿಜೆಪಿಗೆ ಒಂದು ರೀತಿ ಒಂದು ಆಹಾರ ಸಿಕ್ಕಂಗಾಗಿದೆ. ಈ ಈಗಲಾದ್ರೂ ಯಾಕಂದ್ರೆ ಸ್ವತಃ ಏನಂತಂದ್ರೆ ಗ್ಯಾರಂಟಿ ಯೋಜನೆಯಿಂದ ಬಹಳಷ್ಟು ಅನುದಾನದ ಕುಂಠಿತ ಆಗ್ತಾ ಇದೆ, ಅನುದಾನ ಬರ್ತಾ ಇಲ್ಲ, ಅದ್ರ ಜೊತೆಗೆ ಏನಂತಂದ್ರೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತೇಳಿ ಏನು ಬಿಜೆಪಿ ಆರೋಪ ಮಾಡ್ತದೆ, ಆ ಆರೋಪಕ್ಕೆ ಸ್ವತಃ ರಾಯರೆಡ್ಡಿ ಅವರ ಹೇಳಿಕೆ ಪುಷ್ಟಿ ನೀಡಿರುತ್ತದೆ. ನೀತಿ.
ಓಕೆ, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಯಾಕಂದ್ರೆ ಎಲ್ಲ ಮಾಡಿಬಿಟ್ಟಿವಿ. ಇಲ್ಲಿ ತಿಳ್ಕೊಳ್ಳಿ, ನಿಮ್ಗೆಲ್ಲ ಗೊತ್ತಾಗಬೇಕು. ಒಂದು ಲಕ್ಷ ಎರಡು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಜನರಿಗೆ ಪ್ರತಿ ವರ್ಷ. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಹೆಣ್ಮಕ್ಳಿಗೆ ಎರಡು ಸಾವಿರ ಯಜಮಾನ, ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ
ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರಸ್ತೆ ಬೇಕು ಅಂದ್ರೆ ಗ್ಯಾರಂಟಿ ಸ್ಕೀಮ್ ಬಂದ್, ಅಕ್ಕಿ ಇನ್ನೊಂದು ಬೇಡ ಅಂದ್ರೆ ರಸ್ತೆ ಮಾಡ್ತೀವಿ, ರಸ್ತೆ ಬೇಕು ಅಂದ್ರೆ ಸ್ಕೀಮ್ ನಿಲ್ಲಿಸೋಕೆ ಹೇಳ್ತೀನಿ. ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ರಾಯರೆಡ್ಡಿ ಹೇಳಿಕೆ ಕೊಟ್ಟಿರೋದು. ಶಾಲಾ ಕೊಠಡಿ ಉದ್ಘಾಟನೆ ವೇಳೆ rayareddy statement ಕೊಟ್ಟಿದ್ದಾರೆ. ಕೊಪ್ಪಳ ಜಿಲ್ಲೆ kukanoor taluk ಇನ ರಾವಣಕಿಯ ಶಾಲೆಯಲ್ಲಿ ಈ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಮಹಿಳೆಯರಿಗೆ ಗೃಹಲಕ್ಷ್ಮಿ ಕೊಡ್ತೀರಿ, ನಮಗ್ ರಸ್ತೆ ಕೊಡಿ ಅಂತ ಜನ ಕೇಳಿದ್ರು. ಡಾಂಬರ್ ರಸ್ತೆ, ಶಾಲೆ ಎಲ್ಲವೂ ಆಗ್ಬೇಕು, ಅದಕ್ಕೆ ನೀವು ಇಂಥ ಕೆಲಸ ಬೇಡ ಅಂತ ಫಿಕ್ಸ್ ಆಗ್ಬೇಕು, ಇದನ್ನೆಲ್ಲ ಬಂದ್ ಮಾಡ್ಬಿಡ್ರಿ ಅಂತ ಹೇಳಿ ಬರೀ ಹಳ್ಳಿ ರಸ್ತೆ ಮಾಡಿ ಅಂದ್ರೆ ಮಾಡ್ತೇವೆ ಅಂತ ರಾಯರೆಡ್ಡಿ ಹೇಳಿದ್ದಾರೆ.
ಭಾಳ ಅದಾವ, ಭಾಳ ಕಷ್ಟ ಮಾಡಿಕೊಡ್ತೇವೆ. ಆ ರೊಕ್ಕದಾಗ ಇದನ್ನು ಮಾಡಿಕೊಟ್ಬಿಡ್ತೇವೆ. ಸರಿ ಮಾಡೋಣ, ಅಕ್ಕಿ ಬೇಡ ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೇವೆ. ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ಮ ಜನ ಬೇಡ ಅಂತಾರ್ರಿ ಅಂತೇಳಿ ಹೇಳ, ನಿಂದ ಹೆಸರು ಹಾಕಿಬಿಡ್ತೇನೆ ಅಲ್ಲಿ.
ನಾವು ಬ್ಯಾಡ ಅನ್ನಂಗಿಲ್ಲ ಸರ್, ಬ್ಯಾಡ ಅನ್ನಂಗಿಲ್ಲ.
ದಾರಿ ಮಾಡಿಕೊಡೋದು ಹೇಳ್ತೀವ್ರಿ. ಅವ್ರಿಗೆ ಪಗಾರ ಮಾಡಿರಿ, ನಾವು ಹೊಲಕ್ಕೆ ಹೋಗಕ್ಕೆ ಸ್ವಲ್ಪ ದಾರಿ ಮಾಡಿಕೊಡ್ರಿ ನಮ್ಗೆ. ಇಷ್ಟ ಮಾತು ನಾವು ಬೇಡ್ತೀವ್ರಿ.
ಮಾಡೋಣ, ಮುಂದಿನ ನಿರ್ಮಾಣ ಮಾಡಿಕೊಡ್ತೇನೆ.
ಅವ್ರು ಹೇಳ್ತ ನೋಡ್ರಿ.
ಸ್ವಲ್ಪ ಅರ್ಜ ತಡಿ, ಇನ್ನೂ ಮೂರು ವರ್ಷ ಐತಿ ಹಳ್ಳಿ ಹೋ ರಸ್ತೆ ಮಾಡ್ಸೋಣ. ಇವು ಏನಾಗಿದೆ, ಈ ರೋಡ್ ಡಾಂಬರ್ ಮಾಡಬೇಕು, ಅದು ಮಾಡ್ಬೇಕು, ಸ್ವಲ್ಪ ಕಷ್ಟ. ಗ್ರಾಮೀಣ ರಸ್ತೆಗಳು ಭಾಳ ಅದಾವ, ಭಾಳ ಕಷ್ಟ, ಮಾಡಿಕೊಡ್ತೇನೆ. ಯಾಕಂದ್ರೆ ಎಲ್ಲ ಮಾಡಿಬಿಟ್ಟಿವಿ. ಇಲ್ಲಿ ತಿಳ್ಕೊಳ್ಳಿ, ನಿಮ್ಗೆಲ್ಲ ಗೊತ್ತಾಗಬೇಕು. ಒಂದು ಲಕ್ಷ ಎರಡು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಜನರಿಗೆ ಪ್ರತಿ ವರ್ಷ. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಹೆಣ್ಮಕ್ಳಿಗೆ ಎರಡು ಸಾವಿರ ಯಜಮಾನ. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಇಂಟು ಟೂ ಥೌಸಂಡ್, ಎರಡೂವರೆ ಸಾವಿರ ಕೋಟಿ ಪ್ರತಿ ವರ್ಷ. ಮೂವತ್ತು ಸಾವಿರ ಕೋಟಿ ಇಲ್ಲೇ ಹೋತು ಬರೀ ಹೆಣ್ಮಕ್ಳು. ಅದಕ್ಕೆ ಒಂದೇ ವರ್ಷ ಡಾಂಬರ್ ರೋಡ್ ಆಗ್ಬೇಕು, ಶಾಲೆ ಆಗ್ಬೇಕು, ಅದಕ್ಕೊಮ್ಮೊಮ್ಮೆ ಹಳ್ಳಿ ಆಗೋದಿಲ್ಲ. ಅದಕ್ಕೆ ನೀವು ಏನು ಮಾಡಬೇಕು, ಫಿಕ್ಸ್ ಮಾಡಿಬಿಡ್ಬೇಕು. ಸರ್ ನಮಗೆ ಇಂಥವು ಕೆಲಸ ಬೇಡ, ನೀವೆಲ್ಲ ಇದನ್ನ ಬಂದ್ ಮಾಡಿಬಿಡ್ರಿ ಇವನ್ನ. ಬರೀ ಹಳ್ಳಿ ರಸ್ತೆ ಮಾಡ್ರಂದ್ರೆ ಹಳ್ಳಿ ರಸ್ತೆ ಮಾಡ್ತೀವಿ. ಇಲ್ರಿ ನಮಗೆ ಬರೀ ಗುಡಿ ಕಟ್ಬೇಕು, ನೀವು ಏನೂ ಬೇಡ ಅಂದ್ರೆ ಬರೀ ಗುಡಿನ ಕಟ್ತೀವಿ. ಯಾಕಂದ್ರೆ ನಮ್ಮಿರುವಂಥ ಹಣದಲ್ಲಿ ಸ್ವಲ್ಪ ನೋಡಿ ಮಾಡ್ತೇವೆ, ಮಾಡಿಸ್ಕೊಡ್ತೇನೆ. ಹಳ್ಳಿ ರಸ್ತೆ ಮುಂದಿನ ವರ್ಷದಿಂದ ಚಾಲೂ ಮಾಡ್ತೇನೆ. ಸ್ವಲ್ಪ ನಿಮ್ಮ ಸಜೆಷನನ್ನು ಮಹತ್ವ ಕೊಡ್ತೇನೆ. ನೆಕ್ಸ್ಟ್ ಇಯರಿಂದ ಕೆಲವು ತ ಅಲ್ಲಲ್ಲಿ ಅಲ್ಲಲ್ಲಿ ರೋಡನ್ನು ಸ್ಟಾರ್ಟ್ ಮಾಡ್ತೀನಿ. ಸಿಮೆಂಟ್ ರೋಡ್ ಮಾಡಂತೀನಿ. ಮತ್ತು ಸಿಮೆಂಟ್ ರೋಡ್ ಬೇಡ ಅಂದಿದ್ರೆ ನಾನು ಈ ಹಳ್ಳಿ ರಸ್ತೆ ತಗೊಂಬಿಡ್ತಿದ್ದೆ. ಈಗ ಎಲ್ಲನೂ ಒಂದೇ ವರ್ಷ ಮಾಡ್ಲಿಕ್ಕೆ ಕಷ್ಟ ಅನ್ನೋದಕ್ಕೆ ಇಷ್ಟು ಉದಾಹರಣೆ ಕೊಡಬೇಕಾದ್ ನಾನು. ಅದಕ್ಕೆ ಆ ರೊಕ್ಕದಾಗ ಇದನ್ನು ಮಾಡಿಕೊಟ್ಬಿಡ್ತೇವೆ. ಸರಿ ಮಾಡೋಣ, ಅಕ್ಕಿ ಬೇಡ ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನು ಮಾಡಿಸ್ಬಿಡ್ತೇನೆ. ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ಮ ಜನ ಬೇಡ ಅಂತಾರ್ರಿ ಅಂತೇಳಿ ಹೇಳ, ನಿನ್ನ ಹೆಸರು ಹಾಕಿಬಿಡ್ತೇನೆ ಅಲ್ಲಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಸಿಎಂ ಆರ್ಥಿಕ ಸಲಹೆಗಾರರು ಇದ್ದಕ್ಕಿದ್ದಂಗೆನೆ ನಿಮಗೆ ರಸ್ತೆ ಬೇಕು ಅಂತ ಹೇಳಿದ್ರೆ ಎಲ್ಲ ನಿಲ್ಲಿಸ್ಬಿಡ್ತೀವಿ ಅಂತ ಹೇಳ್ಬಿಟ್ರು. ಜನಗಳ ಕತೆಗೇನು, ಇವ್ರ ಮತ್ ಮಾತಿಗೆ ಯಾವ ಥರ ಚರ್ಚೆ ಶುರು ಆಗಿದೆ ಈಗ?
ಆ, ನೀತಿ ಏನಂತಂದ್ರೆ ಈಗ ರಾಜ್ಯ ಸರ್ಕಾರದ ವಿರುದ್ಧ ಅವರದ್ದೇ ಪಕ್ಷದ ಶಾಸಕರು ಬಹಳಷ್ಟು ಏನಂತಂದ್ರೆ ಅಸಮಾಧಾನ ಹೊರಹಾಕ್ತಿದಾರೆ. ಇಲ್ಲ ನಮ್ಮ ಕ್ಷೇತ್ರದಲ್ಲಿ ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳಿ ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಅದರ ಬೆನ್ನಲ್ಲೇ ಸ್ವತಃ ಸಿಎಂ ನ ಆರ್ಥಿಕ ಸಲಹೆಗಾರ ಅಂತ basavaraj rayareddy ಅವರು ಈ ರೀತಿ ಕೆಲವೊಂದಿಷ್ಟು ಹೇಳಿಕೆ ಕೊಡುವ ಮೂಲಕ ಸರ್ಕಾರನ ಇಕ್ಕಟ್ಟಿಗೆ ಸೇರಿಸುವಂತ ಕೆಲಸ ಪರೋಕ್ಷವಾಗಿ ಮಾಡ್ತಾ ಇದಾರೆ ಅಂತ ಅನುಮಾನ ಕಾಡ್ತದೆ. ಯಾಕಂತಂದ್ರೆ ಏನು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಒಂದು ಸರ್ಕಾರಿ ಶಾಲೆ ಉದ್ಘಾಟನೆ ಇರುತ್ತೆ. ಇಂಥ ಸಂದರ್ಭದಲ್ಲಿ ಆ, ಕೆಲವೊಂದಿಷ್ಟು ಜನರು ಹೋಗಿ ಇಲ್ಲ ಆ, ಈ ಅವಧಿಯಲ್ಲಿ ಎರಡು ಎರಡೂವರೆ ವರ್ಷ ಆಯ್ತು, ಆದ್ರೂ ಸಹ ಏನಂದ್ರೆ ಸರ್ ಸರಿಯಾಗಿ ಕೆಲಸಗಳಾಗ್ತಾ ಇಲ್ಲ, ರಸ್ತೆ ಆಗ್ತಾ ಇಲ್ಲ, ಆ, ಈಗೇನಂತ ಸಮುದಾಯ ಭವನಕ್ಕೆ, ದೇವಸ್ಥಾನ ಸಮುದಾಯ ಭವನಕ್ಕೆ ಅನುದಾನ ಸಿಗ್ತಾ ಇಲ್ಲ ಅಂತ ಕೇಳ್ಕೊಂಡಾಗ, ನೋಡಪ್ಪ ಈಗೆಲ್ಲ ಗ್ಯಾರಂಟಿ ಯೋಜನೆಗಳಿಗೆ ಬಹಳಷ್ಟು ಹಣ ಖರ್ಚು ಮಾಡ್ತಾ ಇದೀವಿ, ನೀವು ಅಕ್ಕಿ ಬೇಡ ಮತ್ತೆ ಇನ್ನೊಂದು ಸ್ಕೀಮ್ ಬೇಡ ಅಂತಂದ್ರೆ ನೇರವಾಗಿ ಹೇಳ್ಬಿಡಿ, ನಾ ಖಂಡಿತಲೂ ಕೂಡ ನಿಮ್ಗೆ ರಸ್ತೆ ಮಾಡಿಸ್ಕೊಡ್ತೀನಿ, ಗುಡಿ ಗುಂಡಾರ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಪರೋಕ್ಷವಾಗಿ ಈ ರೀತಿ ಬಹಿರಂಗವಾಗಿ ಹೇಳೋ ಮೂಲಕ ಸರ್ಕಾರನ ಇಕ್ಕಟ್ಟಿಗೆ ಸ್ವತಃ ಏನಂದ್ರೆ ಸಿಎಂ ನ ಆರ್ಥಿಕ ಸಲಹೆಗಾರರಾದ basavaraj rayareddy ಅವರು ಸಿಲುಕಿದ್ರೆ ಸಿಲುಕಿ ಅಂದ್ರೆ ಸಿಲುಕಿಸಿದ್ದಾರೆ. ಇದರ ಜೊತೆಗೆ ಏನಂತಂದ್ರೆ ಸ್ವತಃ ಇದು ಬಿಜೆಪಿಗೆ ಆಹಾರವಾಗಿರುತ್ತದೆ. ಯಾಕಂದ್ರೆ ಈಗ ಸಿಎಂ ಅವರು ಹೇಳ್ತಾ ಇದಾರೆ, ಇಲ್ಲ ಯಾವುದೇ ರೀತಿಯಿಂದ ಗ್ಯಾರಂಟಿ ಯೋಜನೆ ಕೊಡ್ತಾ ಇದೀವಿ, ನಮಗೆ ಅನುದಾನ ಕೊಡ್ತಾ ಇಲ್ಲ. ಜೊತೆಗೆ ಏನಂತಂದ್ರೆ ಎಲ್ಲಾ ಕ್ಷೇತ್ರಗಳು ಕೂಡ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳು ಕೂಡ ಅನುದಾನ ಬಿಡುಗಡೆ ಮಾಡುವಂತ ಕೆಲಸ ಮಾಡ್ತಿದ್ವಿ, ಸರ್ಕಾರದಲ್ಲಿ ಹಣದ ಕೊರತೆ ಇಲ್ಲ ಅಂತ ಹೇಳ್ತಾ ಇದಾರೆ. ಆದ್ರೆ ಅದರ ಬೆನ್ನಲ್ಲೇ ಸ್ವತಃ ಸಿಎಂ ನ ಆರ್ಥಿಕ ಸಲಹೆಗಾರ ಅಂತ basavaraj rayareddy ಅವರು ಇಲ್ಲ ಗ್ಯಾರಂಟಿ ಯೋಜನೆಗಳಿಂದಾಗಿ ಈ ರೀತಿ ಅನು ಏನಂದ್ರೆ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ, ನಿಮ್ಗೆ ಗ್ಯಾರಂಟಿ ಯೋಜನೆ ಬೇಡ ಅಂತ ಹೇಳ್ಬಿಡಿ, ಖಂಡಿತಲ್ಲೂ ಕೂಡ ನಾವು ರಸ್ತೆ ಮಾಡಿಸ್ಕೊಡ್ತೀವಿ ಮತ್ತು ಗುಡಿಗುಂಡರಿಗೆ ನಾವು ಅನುದಾನ ಕೊಡಿಸ್ತೀವಿ ಅಂತೇಳಿ ಹೇಳಿಕೆ ನೀಡುವುದು ನೀಡಿರುವುದು ಬಿಜೆಪಿಗೆ ಒಂದು ರೀತಿ ಒಂದು ಆಹಾರ ಸಿಕ್ಕಂಗಾಗಿದೆ. ಈ ಈಗಲಾದ್ರೂ ಯಾಕಂದ್ರೆ ಸ್ವತಃ ಏನಂತಂದ್ರೆ ಗ್ಯಾರಂಟಿ ಯೋಜನೆಯಿಂದ ಬಹಳಷ್ಟು ಅನುದಾನದ ಕುಂಠಿತ ಆಗ್ತಾ ಇದೆ, ಅನುದಾನ ಬರ್ತಾ ಇಲ್ಲ, ಅದ್ರ ಜೊತೆಗೆ ಏನಂತಂದ್ರೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತೇಳಿ ಏನು ಬಿಜೆಪಿ ಆರೋಪ ಮಾಡ್ತದೆ, ಆ ಆರೋಪಕ್ಕೆ ಸ್ವತಃ rayareddy ಅವರ ಹೇಳಿಕೆ ಪುಷ್ಟಿ ನೀಡಿರುವಂತದ್ದು. ನೀತಿ.
ಓಕೆ, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಯಾಕಂದ್ರೆ ಎಲ್ಲ ಮಾಡಿಬಿಟ್ಟಿವಿ. ಇಲ್ಲಿ ತಿಳ್ಕೊಳ್ಳಿ, ನಿಮ್ಗೆಲ್ಲ ಗೊತ್ತಾಗಬೇಕು. ಒಂದು ಲಕ್ಷ ಎರಡು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಜನರಿಗೆ ಪ್ರತಿ ವರ್ಷ. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಹೆಣ್ಮಕ್ಳಿಗೆ ಎರಡು ಸಾವಿರ ಯಜಮಾನ, ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ
ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರಸ್ತೆ ಬೇಕು ಅಂದ್ರೆ ಗ್ಯಾರಂಟಿ ಸ್ಕೀಮ್ ಬಂದ್, ಅಕ್ಕಿ ಇನ್ನೊಂದು ಬೇಡ ಅಂದ್ರೆ ರಸ್ತೆ ಮಾಡ್ತೀವಿ, ರಸ್ತೆ ಬೇಕು ಅಂದ್ರೆ ಸ್ಕೀಮ್ ನಿಲ್ಲಿಸೋಕೆ ಹೇಳ್ತೀನಿ. ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ರಾಯರೆಡ್ಡಿ ಹೇಳಿಕೆ ಕೊಟ್ಟಿರೋದು. ಶಾಲಾ ಕೊಠಡಿ ಉದ್ಘಾಟನೆ ವೇಳೆ rayareddy statement ಕೊಟ್ಟಿದ್ದಾರೆ. ಕೊಪ್ಪಳ ಜಿಲ್ಲೆ kukanoor taluk ಇನ ರಾವಣಕಿಯ ಶಾಲೆಯಲ್ಲಿ ಈ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಮಹಿಳೆಯರಿಗೆ ಗೃಹಲಕ್ಷ್ಮಿ ಕೊಡ್ತೀರಿ, ನಮಗ್ ರಸ್ತೆ ಕೊಡಿ ಅಂತ ಜನ ಕೇಳಿದ್ರು. ಡಾಂಬರ್ ರಸ್ತೆ, ಶಾಲೆ ಎಲ್ಲವೂ ಆಗ್ಬೇಕು, ಅದಕ್ಕೆ ನೀವು ಇಂಥ ಕೆಲಸ ಬೇಡ ಅಂತ ಫಿಕ್ಸ್ ಆಗ್ಬೇಕು, ಇದನ್ನೆಲ್ಲ ಬಂದ್ ಮಾಡ್ಬಿಡ್ರಿ ಅಂತ ಹೇಳಿ ಬರೀ ಹಳ್ಳಿ ರಸ್ತೆ ಮಾಡಿ ಅಂದ್ರೆ ಮಾಡ್ತೇವೆ ಅಂತ ರಾಯರೆಡ್ಡಿ ಹೇಳಿದ್ದಾರೆ.
ಭಾಳ ಅದಾವ, ಭಾಳ ಕಷ್ಟ ಮಾಡಿಕೊಡ್ತೇವೆ. ಆ ರೊಕ್ಕದಾಗ ಇದನ್ನು ಮಾಡಿಕೊಟ್ಬಿಡ್ತೇವೆ. ಸರಿ ಮಾಡೋಣ, ಅಕ್ಕಿ ಬೇಡ ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೇವೆ. ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ಮ ಜನ ಬೇಡ ಅಂತಾರ್ರಿ ಅಂತೇಳಿ ಹೇಳ, ನಿಂದ ಹೆಸರು ಹಾಕಿಬಿಡ್ತೇನೆ ಅಲ್ಲಿ.
ನಾವು ಬ್ಯಾಡ ಅನ್ನಂಗಿಲ್ಲ ರೀ ಸರ್, ಬ್ಯಾಡ ಅನ್ನಂಗಿಲ್ಲ. ನಾವು ದಾರಿ ಮಾಡಿಕೊಡಂತ ಹೇಳ್ತೀವ್ರಿ. ಅವ್ರಿಗೆ ಪಗಾರ ಮಾಡಿರಿ, ನಾವು ಹೊಲಕ್ಕೆ ಹೋಗಕ್ಕೆ ಸ್ವಲ್ಪ ದಾರಿ ಮಾಡಿಕೊಡ್ರಿ ನಮ್ಗೆ ಇಷ್ಟ ಮಾಡಿ ನಾವು ಬೇಡಿಕೆ.
ಮಾಡೋಣ, ಮುಂದಿನ ನಿರ್ಮಾಣ ಮಾಡಿಕೊಡ್ತೇನೆ.
ಅವ್ರು ಹೇಳ್ತ ನೋಡ್ರಿ.
ಸ್ವಲ್ಪ ಅರ್ಜ ತಡಿ, ಇನ್ನೂ ಮೂರು ವರ್ಷ ಐತಿ ಹಳ್ಳಿ ಹೋ ರಸ್ತೆ ಮಾಡ್ಸೋಣ. ಇವು ಏನಾಗಿದೆ, ಈ ರೋಡ್ ಡಾಂಬರ್ ಮಾಡಬೇಕು, ಅದು ಸ್ವಲ್ಪ ಕಷ್ಟ. ಗ್ರಾಮೀಣ ರಸ್ತೆಗಳು ಭಾಳ ಅದಾವ, ಭಾಳ ಕಷ್ಟ, ಮಾಡಿಕೊಡ್ತೇನೆ. ಯಾಕಂದ್ರೆ ಎಲ್ಲ ಮಾಡಿಬಿಟ್ಟಿವಿ. ಇಲ್ಲಿ ತಿಳ್ಕೊಳ್ಳಿ, ನಿಮ್ಗೆಲ್ಲ ಗೊತ್ತಾಗಬೇಕು. ಒಂದು ಲಕ್ಷ ಎರಡು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಜನರಿಗೆ ಪ್ರತಿ ವರ್ಷ. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಹೆಣ್ಮಕ್ಳಿಗೆ ಎರಡು ಸಾವಿರ ಯಜಮಾನ, ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಇಂಟು ಟೂ ಥೌಸಂಡ್, ಎರಡೂವರೆ ಸಾವಿರ ಕೋಟಿ ಪ್ರತಿ ವರ್ಷ. ಮೂವತ್ತು ಸಾವಿರ ಕೋಟಿ ಇಲ್ಲೇ ಹೋತು ಬರೀ ಹೆಣ್ಮಕ್ಳು. ಅದಕ್ಕೆ ಒಂದೇ ವರ್ಷ ಡಾಂಬರ್ ರೋಡ್ ಆಗ್ಬೇಕು, ಶಾಲೆ ಆಗ್ಬೇಕು, ಅದಕ್ಕೊಮ್ಮೆ ಹಳ್ಳಿ ಆಗೋದಿಲ್ಲ. ಅದಕ್ಕೆ ನೀವೇನು ಮಾಡಬೇಕು, ಫಿಕ್ಸ್ ಮಾಡಿಬಿಡ್ಬೇಕು. ಸರ್ ನಮಗೆ ಇಂಥವು ಕೆಲಸ ಬೇಡ, ನೀವೆಲ್ಲ ಇದನ್ನ ಬಂದ್ ಮಾಡಿಬಿಡ್ರಿ ಇವನ್ನ.
ಬರೀ ಹಳ್ಳಿ ರಸ್ತೆ ಮಾಡ್ರಂದ್ರೆ ಹಳ್ಳಿ ರಸ್ತೆ ಮಾಡ್ತೀವಿ. ಇಲ್ರಿ ನಮ್ಗೆ ಬರೀ ಗುಡಿ ಕಟ್ಬೇಕು, ನೀವು ಏನೂ ಬೇಡ ಅಂದ್ರೆ ಬರೀ ಗುಡಿನ ಕಟ್ತೀವಿ. ಯಾಕಂದ್ರೆ ನಮ್ಮ ಇರುವಂಥ ಹಣದಲ್ಲಿ ಸ್ವಲ್ಪ ನೋಡಿ ಮಾಡ್ತೇವೆ, ಮಾಡಿಸ್ಕೊಡ್ತೇನೆ. ಹಳ್ಳಿ ರಸ್ತೆ ಮುಂದಿನ ವರ್ಷದಿಂದ ಚಾಲೂ ಮಾಡ್ತೇನೆ. ಸ್ವಲ್ಪ ನಿಮ್ಮ ಸಜೆಷನನ್ನು ಮಹತ್ವ ಕೊಡ್ತೇನೆ. ನೆಕ್ಸ್ಟ್ ಇಯರಿಂದ ಕೆಲವು ತ ಅಲ್ಲಲ್ಲಿ ಅಲ್ಲಲ್ಲಿ ರೋಡನ್ನು ಸ್ಟಾರ್ಟ್ ಮಾಡ್ತೀನಿ. ಸಿಮೆಂಟ್ ರೋಡ್ ಮಾಡಂತೀನಿ. ಮತ್ತು ಸಿಮೆಂಟ್ ರೋಡ್ ಬೇಡ ಅಂದಿದ್ರೆ ನಾನು ಈ ಹಳ್ಳಿ ರಸ್ತೆ ತಗೊಂಬಿಡ್ತಿದ್ದೆ. ಈಗ ಎಲ್ಲನೂ ಒಂದೇ ವರ್ಷ ಮಾಡ್ಲಿಕ್ಕೆ ಕಷ್ಟ ಅನ್ನೋದಕ್ಕೆ ಇಷ್ಟು ಉದಾಹರಣೆ ಕೊಡಬೇಕಾದ ನಾನು. ಅದಕ್ಕೆ ಆ ರೊಕ್ಕದಾಗ ಇದನ್ನು ಮಾಡಿಕೊಟ್ಬಿಡ್ತೇವೆ. ಸರಿ ಮಾಡೋಣ, ಅಕ್ಕಿ ಬೇಡ ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೇನೆ. ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ಮ ಜನ ಬೇಡ ಅಂತಾರ್ರಿ ಅಂತೇಳಿ ಹೇಳ, ನಿನ್ನ ಹೆಸರು ಹಾಕಿಬಿಡ್ತೇನೆ ಅಲ್ಲಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಸಿಎಂ ಆರ್ಥಿಕ ಸಲಹೆಗಾರರು ಇದ್ದಕ್ಕಿದ್ದಂಗೆನೆ ನಿಮಗೆ ರಸ್ತೆ ಬೇಕು ಅಂತ ಹೇಳಿದ್ರೆ ಎಲ್ಲ ನಿಲ್ಲಿಸ್ಬಿಡ್ತೀವಿ ಅಂತ ಹೇಳ್ಬಿಟ್ರು. ಜನಗಳ ಕತೆಗೇನು, ಇವ್ರ ಮತ್ ಮಾತಿಗೆ ಯಾವ ಥರ ಚರ್ಚೆ ಶುರು ಆಗಿದೆ ಈಗ?
ಆ, ನೀತಿ ಏನಂತಂದ್ರೆ ಈಗ ರಾಜ್ಯ ಸರ್ಕಾರದ ವಿರುದ್ಧ ಅವರದ್ದೇ ಪಕ್ಷದ ಶಾಸಕರು ಬಹಳಷ್ಟು ಏನಂತಂದ್ರೆ ಅಸಮಾಧಾನ ಹೊರಹಾಕ್ತಿದಾರೆ. ಇಲ್ಲ ನಮ್ಮ ಕ್ಷೇತ್ರದಲ್ಲಿ ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳಿ ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಅದರ ಬೆನ್ನಲ್ಲೇ ಸ್ವತಃ ಸಿಎಂ ನ ಆರ್ಥಿಕ ಸಲಹೆಗಾರ ಅಂತ basavaraj rayareddy ಅವರು ಈ ರೀತಿ ಕೆಲವೊಂದಿಷ್ಟು ಹೇಳಿಕೆ ಕೊಡುವ ಮೂಲಕ ಸರ್ಕಾರನ ಇಕ್ಕಟ್ಟಿಗೆ ಸೇರಿಸುವಂತ ಕೆಲಸ ಪರೋಕ್ಷವಾಗಿ ಮಾಡ್ತಾ ಇದಾರೆ ಅಂತ ಅನುಮಾನ ಕಾಡ್ತದೆ. ಯಾಕಂತಂದ್ರೆ ಏನು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಒಂದು ಸರ್ಕಾರಿ ಶಾಲೆ ಉದ್ಘಾಟನೆ ಇರುತ್ತೆ. ಇಂಥ ಸಂದರ್ಭದಲ್ಲಿ ಆ, ಕೆಲವೊಂದಿಷ್ಟು ಜನರು ಹೋಗಿ ಇಲ್ಲ ಆ, ಈ ಅವಧಿಯಲ್ಲಿ ಎರಡು ಎರಡೂವರೆ ವರ್ಷ ಆಯ್ತು, ಆದ್ರೂ ಸಹ ಏನಂದ್ರೆ ಸರ್ ಸರಿಯಾಗಿ ಕೆಲಸಗಳಾಗ್ತಾ ಇಲ್ಲ, ರಸ್ತೆ ಆಗ್ತಾ ಇಲ್ಲ, ಆ, ಈಗೇನಂತ ಸಮುದಾಯ ಭವನಕ್ಕೆ, ದೇವಸ್ಥಾನ ಸಮುದಾಯ ಭವನಕ್ಕೆ ಅನುದಾನ ಸಿಗ್ತಾ ಇಲ್ಲ ಅಂತ ಕೇಳ್ಕೊಂಡಾಗ, ನೋಡಪ್ಪ ಈಗೆಲ್ಲ ಗ್ಯಾರಂಟಿ ಯೋಜನೆಗಳಿಗೆ ಬಹಳಷ್ಟು ಹಣ ಖರ್ಚು ಮಾಡ್ತಾ ಇದೀವಿ, ನೀವು ಅಕ್ಕಿ ಬೇಡ ಮತ್ತೆ ಇನ್ನೊಂದು ಸ್ಕೀಮ್ ಬೇಡ ಅಂತಂದ್ರೆ ನೇರವಾಗಿ ಹೇಳ್ಬಿಡಿ, ನಾ ಖಂಡಿತಲೂ ಕೂಡ ನಿಮ್ಗೆ ರಸ್ತೆ ಮಾಡಿಸ್ಕೊಡ್ತೀನಿ, ಗುಡಿ ಗುಂಡಾರ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಪರೋಕ್ಷವಾಗಿ ಈ ರೀತಿ ಬಹಿರಂಗವಾಗಿ ಹೇಳೋ ಮೂಲಕ ಸರ್ಕಾರನ ಇಕ್ಕಟ್ಟಿಗೆ ಸ್ವತಃ ಏನಂದ್ರೆ ಸಿಎಂ ನ ಆರ್ಥಿಕ ಸಲಹೆಗಾರರಾದ basavaraj rayareddy ಅವರು ಸಿಲುಕಿದ್ರೆ ಸಿಲುಕಿ ಅಂದ್ರೆ ಸಿಲುಕಿಸಿದ್ದಾರೆ. ಇದರ ಜೊತೆಗೆ ಏನಂತಂದ್ರೆ ಸ್ವತಃ ಇದು ಬಿಜೆಪಿಗೆ ಆಹಾರವಾಗಿರುತ್ತದೆ. ಯಾಕಂದ್ರೆ ಆ ಈಗ ಸಿಎಂ ಅವರು ಹೇಳ್ತಾ ಇದಾರೆ, ಇಲ್ಲ ಯಾವುದೇ ರೀತಿಯಿಂದ ಗ್ಯಾರಂಟಿ ಯೋಜನೆ ಕೊಡ್ತಾ ಇದೀವಿ, ನಮಗೆ ಅನುದಾನ ಕೊಡ್ತಾ ಇಲ್ಲ. ಜೊತೆಗೆ ಏನಂತಂದ್ರೆ ಎಲ್ಲಾ ಕ್ಷೇತ್ರಗಳು ಕೂಡ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳು ಕೂಡ ಅನುದಾನ ಬಿಡುಗಡೆ ಮಾಡುವಂತ ಕೆಲಸ ಮಾಡ್ತಿದ್ವಿ, ಸರ್ಕಾರದಲ್ಲಿ ಹಣದ ಕೊರತೆ ಇಲ್ಲ ಅಂತ ಹೇಳ್ತಾ ಇದಾರೆ. ಆದ್ರೆ ಅದರ ಬೆನ್ನಲ್ಲೇ ಸ್ವತಃ ಸಿಎಂ ನ ಆರ್ಥಿಕ ಸಲಹೆಗಾರ ಅಂತ basavaraj rayareddy ಅವರು ಇಲ್ಲ ಗ್ಯಾರಂಟಿ ಯೋಜನೆಗಳಿಂದಾಗಿ ಈ ರೀತಿ ಅನು ಏನಂದ್ರೆ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ, ನಿಮ್ಗೆ ಗ್ಯಾರಂಟಿ ಯೋಜನೆ ಬೇಡ ಅಂತ ಹೇಳ್ಬಿಡಿ, ಖಂಡಿತಲ್ಲೂ ಕೂಡ ನಾವು ರಸ್ತೆ ಮಾಡಿಸ್ಕೊಡ್ತೀವಿ ಮತ್ತು ಗುಡಿಗುಂಡರಿಗೆ ನಾವು ಅನುದಾನ ಕೊಡಿಸ್ತೀವಿ ಅಂತೇಳಿ ಹೇಳಿಕೆ ನೀಡುವುದು ನೀಡಿರುವುದು ಬಿಜೆಪಿಗೆ ಒಂದು ರೀತಿ ಒಂದು ಆಹಾರ ಸಿಕ್ಕಂಗಾಗಿದೆ. ಈ ಈಗಲಾದ್ರೂ ಯಾಕಂದ್ರೆ ಸ್ವತಃ ಏನಂತ.